ಪತ್ನಿಯ ಮೇಲೆ ಕಳೆದ ಅನೇಕ ದಿನಗಳಿಂದ ಸಂಶಯ ಪಡ್ತಾ ಇದ್ದ. ಅಷ್ಟೇ ಅಲ್ಲದೆ ಕಳೆದ 2 ದಿನಗಳ ಹಿಂದೆ ಆಕೆಯ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾನೆ. ಹಲ್ಲೆಯಿಂದಲೇ ಪತ್ನಿ ಮೃತಪಟ್ಟಿದ್ದಾಳೆ. ಇದು ಹೃದಯಘಾತ ಎಂದು ಬಿಂಬಿಸುವ ಯತ್ನ ಮಾಡಿದ ಪತಿ ಇದೀಗ ಪೊಲೀಸರ ಅತಿಥಿಯಾಗಿದ್ದಾನೆ. ಈ ಫೋಟೋದಲ್ಲಿ ಕಾಣ್ತಾ ಇರುವಂತಹ ದಂಪತಿಯ ಹೆಸರು ಅವಿನಾಶ ಹಾಗೂ ಕಿರಣ ದಂಪತಿ. ಇವರೇ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಾಪೋಲಿ ಗ್ರಾಮದ ನಿವಾಸಿಗಳು. ಕೆಲ ತಿಂಗಳುಗಳಿಂದ ಪತಿಯ ಮನಸ್ಸಲ್ಲಿ ಪತ್ನಿಯ ಬಗ್ಗೆ ಸಂಶಯ ಆವರಿಸಿತ್ತು. ಹೀಗಾಗಿ ಮನೆಯಲ್ಲಿ ನಿತ್ಯ ಜಗಳ ಆಗ್ತಾ ಇತ್ತು. ಕಾಡಂಚಿನ ಗ್ರಾಮದಲ್ಲಿ ಪುಟ್ಟ ಅಂಗಡಿಯನ್ನ ಇಟ್ಕೊಂಡು ಜೀವನ ಮಾಡ್ತಾ ಇದ್ದ ದಂಪತಿ ಅಂಗಡಿಗೆ ಜನ ಬರೋದೇ ಸಾಮಾನ್ಯವಾಗಿತ್ತು. ಇದನ್ನೇ ಪತಿ ದೊಡ್ಡದು ಮಾಡಿ ಪತ್ನಿಯ ಜೊತೆಗೆ ಜಗಳ ಆಡ್ತಾ ಇದ್ದ. 2 ದಿನದ ಹಿಂದೆ ಇದೇ ವಿಚಾರಕ್ಕೆ ಪತ್ನಿಯ ಮೇಲೆ ಪತಿ ಹಲ್ಲೆ ಕೂಡ ಮಾಡಿದ್ದ. ಈ ವೇಳೆ ಅಲ್ಲಿಗೆ ಬಂದ ಕುಟುಂಬದ ಹಿರಿಯರು ಇಬ್ಬರಿಗೆ ಸಮಾಧಾನ ಮಾಡಿ ಹೋಗಿದ್ರು. ಹಿರಿಯರು ಹೋದ ಬಳಿಕ ಮಧ್ಯರಾತ್ರಿ ಪತ್ನಿಯ ಮೇಲೆ ಪತಿ ತೀವ್ರವಾಗಿ ಹಲ್ಲೆ ಮಾಡಿದ್ದಾನೆ. ತೀವ್ರವಾಗಿ ಹಲ್ಲೆಗೆ ಒಳಗಾದ ಪತ್ನಿ ಕಿರಣ ಮೃತಪಟ್ಟಿದ್ದಾಳೆ. ಹಲ್ಲೆಯಿಂದಲೇ ಮೃತಪಟ್ಟರು ಇದನ್ನ ಹೃದಯಘಾತ ಅಂತ ಬಿಂಬಿಸುವ ಯತ್ನ ಪತಿ ಮಾಡಿದ್ದಾರೆ. ದಂಪತಿಗೆ ಇಬ್ಬರು ಸಣ್ಣ ಸಣ್ಣ ಮಕ್ಕಳು ಇದ್ದಾರೆ. ಆದ್ರೆ ಸಂಶಯದ ಮೇಲೆ ಪತಿ ಪತ್ನಿಯನ್ನ ಭೀಕರವಾಗಿ ಚಿತ್ರ ಹಿಂಸೆ ಕೊಟ್ಟು ಹತ್ಯೆ ಮಾಡಿದ್ದಾನೆ.
ಹೇಗೆ
काय ते?
भांडण झाले तर?
लास्ट टाइम कधी काय भांडण झालं?
नाही नाही, भांडणं बिंडणं काय झालेलं नाही तो. भांडणं बिंडणं काय झालं नाही.
नाही, कॉम्प्रोमाइज करायला गेलेले मध्ये एकदा सगळेजण.
नाही नाही नाही, भांडणं बिंडणं काय झालं नाही.
भांडण झाले.
दुकान आहे आमचं, तर दुकानात असते दोघंजण ते.
काय आता कसं मेले, कसं काय काय हॉस्पिटलला घेऊन गेलेले, मध्येच काय झालं?
आम्हाला काय सांगितलेच नाही. आम्ही आलो लेट ना, आम्ही आलो दुपारी.
हां.
तोपर्यंत त्यांना पोलिसने घेऊन गेले.
हां.
आम्ही यायला म्हणजे त्यांना घेऊन गेले भावाला.
हां.
सख्खा भाऊ तुमचा?
हां, सका भाऊ.
ಕೆಳಗೆ ಹೇಳ್ರಿ ಅಂದ್ರೆ.
तुम्ही काय
आम्ही कोल्हापूरला असतो.
किती जण भाऊ?
दोघंजण.
तुमचं नाव काय?
रणजित.